ಸರ್ಕಾರ ಕೈಗೊಂಡಿರುವ ಸಾಮಾಜಿಕ, ಆರ್ಥಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆಗೆ ರಾಜ್ಯಾದ್ಯಂತ ಎಲ್ಲ ರೀತಿಯ ತಯಾರಿ ನಡೆಸಲಾಗಿದೆ. ಈ ಸಮೀಕ್ಷೆಗಾಗಿ ರಾಜ್ಯದಲ್ಲಿ ಶಿಕ್ಷಣ ಇಲಾಖೆಯಿಂದ ಒಟ್ಟು ಒಂದು ಪಾಯಿಂಟ್ ಆರು ಲಕ್ಷ ಶಿಕ್ಷಕರನ್ನು ನೇಮಿಸಲಾಗಿದೆ ಅಂತ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎಸ್ ಮಧು ಬಂಗಾರಪ್ಪ ತಿಳಿಸಿದ್ದಾರೆ. ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿ ಆವರಣದಲ್ಲಿ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಗಣತಿಯ ಸಮೀಕ್ಷೆ ನಡೆಸುವ ಶಿಕ್ಷಕರಿಗೆ ಗಣತಿ ಕಾರ್ಯ ಕಿಟ್ ಅನ್ನು ವಿತರಿಸಿ ಅವರು ಮಾತನಾಡಿದರು. ಈಗಾಗಲೇ ಸರ್ಕಾರದ ಆದೇಶದಂತೆ ಸಮೀಕ್ಷೆಗೆ ನನ್ನ ಇಲಾಖೆಯಿಂದ ಎಲ್ಲ ರೀತಿಯ ತಯಾರಿ ಮಾಡಿಕೊಳ್ಳಲಾಗಿದೆ. ರಾಜ್ಯದಲ್ಲಿ ಒಂದು ಕೋಟಿ ಮನೆಗಳಿದ್ದು ಸಮೀಕ್ಷೆಗೆ ಇಲಾಖೆಯಿಂದ ಒಂದು ಪಾಯಿಂಟ್ ಆರು ಲಕ್ಷ ಶಿಕ್ಷ ಶಿಕ್ಷಕರನ್ನು ನೇಮಿಸಲಾಗಿದೆ. ಇನ್ನು ಶಿವಮೊಗ್ಗ ಜಿಲ್ಲೆಯಲ್ಲಿ ಸುಮಾರು ಐದು ಪಾಯಿಂಟ್ ಐದು ಲಕ್ಷ ಮನೆಗಳಿದ್ದು ಮೂರುವರೆ ಸಾವಿರ ಶಿಕ್ಷಕರನ್ನು ನೇಮಿಸಲಾಗಿದೆ. ಜಿಲ್ಲಾಡಳಿತ ಯಾವುದೇ ರೀತಿ ಸಮಸ್ಯೆ ಆಗದಂತೆ ಸಮೀಕ್ಷೆ ನಡೆಸಬೇಕು. ಅಂತಹ ಸಂದರ್ಭ ಒದಗಿ ಬಂದರೆ ಇಲಾಖೆಯ ಕಾರ್ಯದರ್ಶಿ ಅಥವಾ ಹಿಂದುಳಿದ ವರ್ಗಗಳ ಇಲಾಖೆಯ ಆಯುಕ್ತರ ಗಮನಕ್ಕೆ ತಂದು ಅದನ್ನು ಸರಿಪಡಿಸಿಕೊಳ್ಬೇಕು ಅಂತೇಳಿ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಹೇಳಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಮಹತ್ವಾಕಾಂಕ್ಷಿ ಯೋಜನೆ ಸಾಮಾಜಿಕ, ಶೈಕ್ಷಣಿಕ ಹಾಗೂ ಆರ್ಥಿಕ ಸಮೀಕ್ಷೆ ಮತ್ತು ಜಾತಿ ಗಣತಿ ರಾಜ್ಯಾದ್ಯಂತ ಈಗ ವಿದ್ಯುಕ್ತವಾಗಿ ಆರಂಭವಾಗಿದೆ. ಸರಿಸುಮಾರು ಎರಡು ವಾರಗಳ ಕಾಲ ಈ ಸಮೀಕ್ಷೆ ನಡೆಯುತ್ತೆ. ತೆಲಂಗಾಣದಲ್ಲಿ ಯಾವ ರೀತಿ ಸಮೀಕ್ಷೆಯನ್ನು ಮಾಡಲಾಯಿತೋ ಅದರ ಒಂದಿಷ್ಟು ಭಾಗವನ್ನು ತೆಗೆದುಕೊಂಡು ಅದೇ ಮಾದರಿಯನ್ನು ಅನುಸರಿಸಿ ಇನ್ನೊಂದಿಷ್ಟು ಸುಧಾರಣೆ ಮಾಡಿ ರಾಜ್ಯಾದ್ಯಂತ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆಯನ್ನು ಮಾಡಲಾಗ್ತಾ ಇದೆ. ವಾಸ್ತವವಾಗಿ ಗಣತಿ ಮಾಡುವಂಥ ಅಧಿಕಾರ ರಾಜ್ಯ ಸರ್ಕಾರಗಳಿಗೆ ಇಲ್ಲ. ಗಣತಿ ಮಾಡುವಂಥ ಅಧಿಕಾರ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರಗಳಿಗೆ ಮಾತ್ರ. ಆದರೆ ಸರ್ಕಾರಗಳು ಸಮೀಕ್ಷೆಯನ್ನು ಮಾಡಬಹುದು. ಈ ಅವಕಾಶವನ್ನು ಬಳಸಿಕೊಂಡು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆಯನ್ನು ಈಗ ಸಿದ್ದರಾಮಯ್ಯವರ ಸರ್ಕಾರ ಆರಂಭ ಮಾಡಿದೆ. ಧರ್ಮಗಳನ್ನು ನಮೂದಿಸಬೇಕಾಗತ್ತೆ. ಧರ್ಮಗಳಲ್ಲಿ ಹಲವು ಧರ್ಮಗಳನ್ನು ನಮೂದಿಸಲಾಗಿದೆ. ಅಲ್ಲಿರ್ತಕ್ಕಂಥ ಅವಕಾಶಗಳ ಪ್ರಕಾರ ಹಿಂದೂ, ಸಿಖ್, ಕ್ರೈಸ್ತ, ಪಾದ್ರಿ, ಜೈನ, ಬೌದ್ಧ ಧರ್ಮಗಳನ್ನು ನಮೂದಿಸ್ಬೋದು ಮತ್ತು ನಾಸ್ತಿಕ ಅಂತ ನಮೂದಿಸುವ ಅವಕಾಶವೂ ಸಹ ಇದೆ.
ಗೊತ್ತಿಲ್ಲ ಅಂತ ನಮೂದಿಸುವ ಅವಕಾಶವೂ ಇದೆ ಮತ್ತು ಇತರೆ ಅಂತ ನಮೂದಿಸಬಹುದು. ಇತರೆ ಅಂತ ನಮೂದಿಸಿ ತಾವು ಯಾವ ಧರ್ಮವೋ ಆ ಧರ್ಮವನ್ನು ಅಲ್ಲಿ ಮೆನ್ಷನ್ ಮಾಡಬಹುದು. ಈಗಾಗಲೇ ಲಿಂಗಾಯತ ಧರ್ಮ ಅಂತ ನಮೂದಿಸಿ ಅಂತೇಳಿ ದೊಡ್ಡ ಅಭಿಯಾನ ನಡೀತಾ ಇದೆ. ಅದು ಲಿಂಗಾಯತ ಅಂತನೋ ವೀರಶೈವ ಲಿಂಗಾಯತ ಅಂತನೋ ಇನ್ನೂ ಸ್ಪಷ್ಟವಾಗಿಲ್ಲ. ಒಬ್ಬೊಬ್ಬರು ಒಂದೊಂದು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಮತ್ತು ಜಾತಿ ಜಾತಿ ವಿಚಾರದಲ್ಲಿ ಬಹಳಷ್ಟು ಸಮ ಸಮುದಾಯಗಳ ಮುಖಂಡರು ಏನು ಮಾಡ್ತಾ ಇದ್ದಾರೆ ಅಂದರೆ, ತಮ್ಮ ಜಾತಿಯ ಸಂಖ್ಯೆ ಜಾಸ್ತಿ ಬರಬೇಕು ಅಂತೇಳಿ ಉಪಜಾತಿಗಳನ್ನು ನಮೂದಿಸಬೇಡಿ ಅಂತೇಳಿ ಸೂಚನೆ ಕೊಡ್ತಾ ಇದ್ದಾರೆ. ಮರಾಠ ಸಮುದಾಯ ಎಷ್ಟು ಉಪಜಾತಿಗಳಿದ್ರೂ ಸಹ ಮರಾಠ ಅಂತ ಮಾತ್ರ ನಮೂದಿಸಿ ಉಪಜಾತಿಗಳನ್ನು ನಮೂದಿಸಬೇಡಿ ಅಂತ ಹೇಳ್ತಾ ಇದ್ದಾರೆ. ಜೈನ ಸಮುದಾಯದವರು ಧರ್ಮದ ಕಾಲಂನಲ್ಲಿ ಜೈನ ಅಂತ ನಮೂದಿಸಿ, ಜಾತಿಯ ಜಾಗದಲ್ಲಿ ಜೈನ್ ಎಂದು ನಾವು ನಮೂದಿಸಿ ಉಪಜಾತಿ ನಮೂದಿಸಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಶಿವಮೊಗ್ಗ ಜಿಲ್ಲೆಯಲ್ಲಿ ದೊಡ್ಡ ಸಂಖ್ಯೆಯಲ್ಲಿರ್ತಕ್ಕಂಥ ದೀವ ಸಮುದಾಯದವರು ತಮ್ಮ ಜಾತಿಯನ್ನ ದೀವರು ಅಂತ ನಮೂದಿಸಬೇಕು ಅಂತೇಳಿ ಅಭಿಯಾನ ಮಾಡ್ತಾ ಇದ್ದಾರೆ. ಆದರೆ ಈಡಿಗ ಸಮುದಾಯದ ಮುಖಂಡರು ಈಡಿಗ ಅಂತಲೇ ನಮೂದಿಸಿ ಅಂತೇಳಿ ಅವ್ರು ಹೇಳ್ತಾ ಇದ್ದಾರೆ. ದೀವ ಸಮುದಾಯದವರು ನಾವು ದೀವರೇ, ಆದರೆ ಈಡಿಗರ ಬಳಗಕ್ಕೆ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ದೀವರ ಸಂಖ್ಯೆ ಎಷ್ಟಿದೆ ಅಂತ ತೋರಿಸ್ಬೇಕು ಅನ್ನೋದು ಅವರ ಉದ್ದೇಶ ಆಗಿದೆ. ಹಾಗಾಗಿ ಪ್ರತಿಯೊಬ್ಬರೂ ಸಹ ಈ ಸಂದರ್ಭವನ್ನು ತಮ್ಮ ಸಾಮರ್ಥ್ಯವನ್ನು ತೋರಿಸ್ಲಿಕ್ಕಾಗಿಯೇ ಬಳಸ್ಕೊಳ್ತಾ ಇದ್ದಾರೆ. ತಮ್ಮ ಸಮುದಾಯ, ತಮ್ಮ ಜಾತಿ ಎಷ್ಟು ಸಂಖ್ಯೆ ಇದೆ ಅಂಥೇಳಿ. ಇನ್ನು ಕ್ರಿಶ್ಚಿಯನ್ ಸಮುದಾಯಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಚರ್ಚೆ ಇತ್ತು. ಅಲ್ಲಿ ಏನು ಜನರು, ಕ್ರಿಶ್ಚಿಯನ್ ಕಮ್ಯುನಿಟಿಯ ಜನರು ಈ ಹಿಂದೆ ಸಮೀಕ್ಷೆ ನಡೆದಂಥ ಸಂದರ್ಭದಲ್ಲಿ ಜಾತಿಗಳನ್ನು ಹೇಳಿದ್ರು. ಆ ಎಲ್ಲ ಜಾತಿಗಳನ್ನು ಸಹ ಇದರಲ್ಲಿ ನಮೂದಿಸಲಾಗಿತ್ತು. ಉದಾಹರಣೆಗೆ ಉದಾಹರಣೆಗೆ ಬ್ರಾಹ್ಮಣ Christian, Vokkaliga Christian, Dalit Christian, Lingayat Christian, ಈ ರೀತಿ ಹಲವು ಜಾತಿಗಳನ್ನು ನಮೂದಿಸಲಾಗಿತ್ತು. ಈ ಎಲ್ಲ ಜಾತಿಗಳೇನು ಶೂನ್ಯದಿಂದ ಸೃಷ್ಟಿಯಾಗಿದ್ದಲ್ಲ, ಜನರು ಹೇಳಿದ್ದು. ಈ ಹಿಂದೆ ಸಮೀಕ್ಷೆ ನಡೆದಂಥ ಸಂದರ್ಭದಲ್ಲಿ ಜನರು ಯಾವ ಜಾತಿಗಳನ್ನು ಹೇಳಿದ್ರೋ ಆ ಜಾತಿಗಳ ಲೀಸ್ಟನ್ನು ಆಯೋಗ ಈ ಸಮೀಕ್ಷೆಯ ಸಂದರ್ಭದಲ್ಲಿ ನಮೂದು ಮಾಡಿತ್ತು. ಆದರೆ ಸಚಿವ ಸಂಪುಟ ಸಭೆಯಲ್ಲಿ ತೀವ್ರ ಚರ್ಚೆ ಆದ ನಂತರ ಈಗ ಕ್ರಿಶ್ಚಿಯನ್ ಅನ್ನುವಂಥ ಒಂದು ಜಾತಿ ಮಾತ್ರ ಇದೆ ಮತ್ತು ಈ ಎಲ್ಲ ಏನು ಬೇರೆ ಬೇರೆ ಜಾತಿಗಳನ್ನು ಕ್ರಿಶ್ಚಿಯನ್ ಕಮ್ಯುನಿಟಿಯಲ್ಲಿ ನಮೂದು ಮಾಡಿದ್ರು, ಬ್ರಾಹ್ಮಣ ಕ್ರಿಶ್ಚಿಯನ್, ಲಿಂಗಾಯತ ಕ್ರಿಶ್ಚಿಯನ್, ಒಕ್ಕಲಿಗ ಕ್ರಿಶ್ಚಿಯನ್, ಈ ರೀತಿ ಅವನ್ನೆಲ್ಲ ಈಗ ತೆರೆಯಲಾಗಿ ತೆಗೆಯಲಾಗಿದೆ. ಆದರೂ ಸಹ ಜಾತಿಯನ್ನು ನಮೂದಿಸಬೇಕಾದ್ರೆ ಇದೇ ಜಾತಿಯನ್ನು ಹೇಳಬೇಕು ಅಂತ ಅನ್ನೋರು, ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತಲೇ ಹೇಳಬೇಕು ಅನ್ನೋರು, ಅಥವಾ ಒಕ್ಕಲಿಗ ಕ್ರಿಶ್ಚಿಯನ್ ಅಂತಲೇ ಹೇಳಬೇಕು ಅನ್ನೋರು ಆ ಜಾತಿಯನ್ನು ನಮೂದು ಮಾಡ್ಬೋದು. ಅದರಲ್ಲಿ ಆಪ್ಷನ್ ಇರೋದಿಲ್ಲ ಅಷ್ಟೇ. ಹಾಗಾಗಿ ಇಡೀ ಜಾತಿ ಸಮೀಕ್ಷೆ ಏನಿದೆ ಇದನ್ನು ಜಾತಿ ಸಮೀಕ್ಷೆ ಅಂತೇಳಿ ನೇರವಾಗಿ ಸಿದ್ದರಾಮಯ್ಯ ಸರ್ಕಾರ ಹೇಳ್ತಾ ಇಲ್ಲ, ಇದು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆ ಅಂತೇಳಿ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಎಲ್ಲ ಸಮೀಕ್ಷೆಗಳು ಈಗ ರಾಜ್ಯಾದ್ಯಂತ ಆರಂಭವಾಗಿದೆ. ಈಗಾಗಲೇ ಜಿಯೋ ಟ್ಯಾಗಿಂಗ್ ಆಗಿದೆ, ಮನೆಗಳ ಮುಂದೆ ಸ್ಟಿಕ್ಕರನ್ನು ಅಂಟಿಸಲಾಗಿದೆ. ಈಗ ಶಿಕ್ಷಕರು ಮನೆಗೆ ಬರ್ತಾರೆ. ಅರವತ್ತು ಪ್ರಶ್ನೆಗಳಿಗೆ ಆ ಶಿಕ್ಷಕರು ಉತ್ತರವನ್ನು ಹೇಳಬೇಕಾಗತ್ತೆ. ಮತ್ತು ಆಧಾರ್ ಕಾರ್ಡ್, ಪ್ರತಿಯೊಬ್ಬರ ಬಳಿಯೂ ಆಧಾರ್ ಕಾರ್ಡ್ ಕಡ್ಡಾಯವಾಗಿ ಇರಲೇಬೇಕು. ಆಧಾರ್ ಕಾರ್ಡಲ್ಲಿ ನಮೂದು ಮಾಡಿದ ತಕ್ಷಣ ಅವರ ಮನೆ ಏನಿದೆ ಅದು ಅವರು ಮಾಡಿಸಿದಂಥ ಬಿ ಪಿ ಎಲ್ ಕಾರ್ಡ್ ಅದಕ್ಕೆ ಲಿಂಕ್ ಆಗುತ್ತೆ. ಅದು ಲಿಂಕ್ ಆದ ತಕ್ಷಣ ಕುಟುಂಬದಲ್ಲಿ ಎಷ್ಟು ಜನ ಇರ್ತಾರೆ ಅಂತ ಅಲ್ಲಿ ಗೊತ್ತಾಗುತ್ತೆ. ಒಂದು ಆಧಾರ್ ಕಾರ್ಡ್ಗೆ ಒಂಬತ್ತು ಜನರ ಹೆಸರುಗಳನ್ನು ಲಿಂಕ್ ಮಾಡಬಹುದು. ಹಾಗಾಗಿ ಆಧಾರ್ ಕಾರ್ಡ್ ಹೊಂದಿರಲೇಬೇಕಾಗತ್ತೆ. ಸಮೀಕ್ಷೆಗೆ ಬಂದಂಥ ಸಂದರ್ಭದಲ್ಲಿ ಆಧಾರ್ ಕಾರ್ಡ್ ನಮ್ಮ ಸಂಖ್ಯೆಯನ್ನು ಹೇಳಬೇಕಾಗತ್ತೆ. ಅದು ಸಹ ಬಿ ಪಿ ಎಲ್ ಕಾರ್ಡ್ಗೆ ಟ್ಯಾಗ್ ಆಗುತ್ತೆ. ಹಾಗಾಗಿ ಈ ಸಮೀಕ್ಷೆ ಏನಿದೆ ಆದಷ್ಟು ವೈಜ್ಞಾನಿಕವಾಗಿ ಮಾಡಬೇಕಂತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಎಲ್ಲವೂ ಸಹ ಇಂಟರ್ಲಿಂಕ್ ಆಗ್ತಾ ಹೋಗುತ್ತೆ. ಈ ಸಮೀಕ್ಷೆ ಈಗ ಶುರುವಾಗಿದೆ. ಮನೆ ಮನೆಗೆ ಶಿಕ್ಷಕರು ಬರ್ತಾರೆ, ಅರವತ್ತು ಪ್ರಶ್ನೆಗಳನ್ನು ನಿಮ್ಮೆದುರಿಗೆ ತೆಗೆದುಕೊಂಡು ಬರ್ತಾರೆ. ನೀವು ಎಷ್ಟು ಓದಿದಿರಿ, ಏನು ಓದಿದಿರಿ, ನಿಮ್ಮ ಆರ್ಥಿಕ ಸಂಪನ್ಮೂಲ ಮೂಲಗಳೇನು, ನಿಮಗೆ ಆದಾಯ ಎಷ್ಟಿದೆ, ನಿಮ್ಮ ಅವಲಂಬಿತರೆಷ್ಟು, ಅವಲಂಬಿತರ ಆದಾಯ ಎಷ್ಟು, ನಿಮಗೆ ಮನೆ ಇದೆಯಾ, ಜಮೀನಿದೆಯಾ, ಹೀಗೆ ಅರವತ್ತು ಪ್ರಶ್ನೆಗಳಿದೆ. ಮತ್ತು ಇದರಲ್ಲಿ ನಿಮ್ಮ ಜಾ ನಿಮ್ಮ ಧರ್ಮ ಯಾವುದು, ನಿಮ್ಮ ಜಾತಿ ಯಾವುದು, ನಿಮ್ಮ ಉಪಜಾತಿ ಯಾವುದು, ಈ ಪ್ರಶ್ನೆಗಳು ಸಹ ಇದೆ. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕ ನಂತರ ಸರ್ಕಾರ ಈ ಎಲ್ಲ ಅಂಶಗಳನ್ನು ಕ್ರೋಢೀಕರಣ ಮಾಡುತ್ತೆ, ಈ ಡಾಟಾಗಳನ್ನು ಕ್ರೋಢೀಕರಣ ಮಾಡುತ್ತೆ. ಯಾವ ಸಮುದಾಯದ ಸ್ಥಿತಿಗತಿ ಹೇಗಿದೆ ಅನ್ನುವಂಥ ಒಂದು ವರದಿಯನ್ನು ಪ್ರಕಟಿಸುತ್ತೆ. ಇದಾದ ನಂತರ ಏನೀಗ ಒಳ ಮೀಸಲಾತಿ ಅಂತ ಚರ್ಚೆ ಬರ್ತಾ ಇದೆ, ಆ ಚರ್ಚೆ ತೀವ್ರವಾಗಬಹುದೇನೋ, ಅದು ಮುಂದಿನ ದಿನಗಳಲ್ಲಿ ಏನಾಗುತ್ತೆ ನೋಡಬೇಕು. ಆದರೆ ಬಹಳ ಸವಾಲಿನ ಕೆಲಸವನ್ನು ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ. ಪ್ರಬಲ ಜಾತಿಗಳ ವಿರೋಧವನ್ನು ಕಟ್ಟಿಕೊಂಡು ಜಾತಿ ಸಮೀಕ್ಷೆಯನ್ನು, ಇದು ನೇರವಾಗಿ ಅವರು ಜಾತಿ ಸಮೀಕ್ಷೆ ಅಂತ ಹೇಳದೇ ಇರ್ಬೋದು, ಆದರೆ ಜಾತಿ ಸಮೀಕ್ಷೆನ ಎಲ್ಲರ ಕುತೂಹಲ ಇರೋದು ಯಾವ್ಯಾವ ಸಮುದಾಯದವರು ಎಷ್ಟೆಷ್ಟು ಓದಿದ್ದಾರೆ, ಅವರ ಆದಾಯ ಎಷ್ಟಿದೆ ಅನ್ನೋದಕ್ಕಿಂತ ಯಾವ್ಯಾವ ಸಮುದಾಯದವರ ಸಂಖ್ಯೆ ಎಷ್ಟಿದೆ ಅನ್ನೋದ್ರ ಬಗ್ಗೆನೇ ಎಲ್ಲರ ಕುತೂಹಲ ಇದೆ. ಹಾಗಾಗಿ ಇಂತಹ ಒಂದು ಸವಾಲಿನ ಕೆಲಸವನ್ನು ಬಹಳಷ್ಟು ವಿರೋಧಗಳ ನಡುವೆ ಸಿದ್ದರಾಮಯ್ಯ ಮಾಡ್ತಿದ್ದಾರೆ. ಇದರ ಫಲಗಳೇನಂತ ನೋಡಬೇಕಾಗಿದೆ. ಈಗಾಗಲೇ ನಾಗಮೋಹನ್ ದಾಸ್ ಅವರು ಈ ಪ್ರಯತ್ನವನ್ನು ಮಾಡಿದ್ದಾರೆ, ಹಾಗೂ ಈ ಹಿಂದೆ ಕಾಂತರಾಜ್ ವರದಿ ಬಂದಿದೆ, ಸದಾಶಿವ ಆಯೋಗ ಈ ಕೆಲಸವನ್ನು ಮಾಡಿದೆ, ಮತ್ತು ಜಯಪ್ರಕಾಶ್ ಹೆಗಡೆ ಅವರು ಸಹ ಆ ವರದಿಯನ್ನು ಪರಿಷ್ಕರಣೆ ಮಾಡಿ ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಇದೆಲ್ಲದಕ್ಕೂ ಈಗ ಕೊನೆಯಲ್ಲಿ ಕ್ಲೈಮ್ಯಾಕ್ಸ್ ಅಂತ ಹೇಳ್ತೇವೆ, ಆ ರೀತಿಯಲ್ಲಿ ಈಗ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆ ರಾಜ್ಯಾದ್ಯಂತ ಈಗ ಆರಂಭ ಆಗ್ತಾ ಇದೆ.